ಶ್ರದ್ಧೆ, ವಿಶ್ವಾಸದಿಂದ ಮನ ಹದಗೊಳ್ಳಲಿ. ಯಾವುದನ್ನು ಪಡೆಯಬೇಕಾದರೂ ಸಾಧನೆ ಬಹಳ ಮುಖ್ಯ. ಸಾಧನೆಗಾಗಿ ನಮ್ಮ ದೇಹ ಮನಸ್ಸು ಸಿದ್ಧವಾಗಬೇಕಾಗುತ್ತದೆ. ಒಂದು ಪಕ್ಷಿ ಆಕಾಶಕ್ಕೆ ಹಾರಬೇಕೆಂದರೆ ಅದರ ರೆಕ್ಕೆಗಳು ಬಲಿಯಬೇಕು. ಉತ್ಸಾಹ ಅದರ ಮನಸ್ಸಿನಲ್ಲಿ ಬಂದರೆ ಆಕಾಶದ ಎತ್ತರಕ್ಕೆ ಹಾರಬಲ್ಲುದು. ಹಾಗೆ ನಾವು ಕೂಡ ಅಂತಹ ಸಾಧನೆ ಮಾಡಬೇಕಾದರೆ ದೇಹ ಹಾಗೂ ಮನಸ್ಸು ಕಾರಣವಾಗುತ್ತದೆ. ಮನಸ್ಸು ಕ್ಷಣ ಕ್ಷಣಕ್ಕೂ ಕಾರ್ಯ ಮಾಡುತ್ತಿರುತ್ತದೆ. ಬಹಳ ಅದ್ಭುತವಾದ ಮನಸ್ಸನ್ನು ನಾವೆಲ್ಲರೂ ಪಡೆದಿರುತ್ತೇವೆ. ಬದುಕನ್ನೆಲ್ಲ ಹಸನ ಮಾಡುವುದು ಹಾಗೂ ಸಂತೋಷದ ಹೂವುಗಳನ್ನು ಅರಳಿಸುವುದು, ಬೆಳಕನ್ನು ತಂದು ಕೊಡುವುದು, ಜಗತ್ತೆಲ್ಲ ಅರಿಯುವುದು ಮನಸ್ಸು. ಅಷ್ಟೇ ಅಲ್ಲ, ಅದು ಶಾಂತವಾದರೆ ದಿವ್ಯ ಅನುಭೂತಿಯನ್ನು ಪಡೆಯುತ್ತೇವೆ. ಬಂಧನಕ್ಕಾಗಲಿ, ಮೋಕ್ಷಕ್ಕಾಗಲಿ, ಸುಖಕ್ಕಾಗಲಿ, ದುಃಖಕ್ಕಾಗಲಿ ಮನಸ್ಸು ಕಾರಣ. ಇಂತಹ ಸಶಕ್ತವಾದ ಮನಸ್ಸು ನಾವು ಪಡೆದಿರುವುದು ನಿಸರ್ಗದ ವಿಶೇಷ ಕಾಣಿಕೆಯಾಗಿದೆ. ಮನಸ್ಸಿನಲ್ಲಿರುವ ಶಕ್ತಿಯನ್ನು ಅಭಿವ್ಯಕ್ತಗೊಳಿಸುವುದೇ ಸಾಧನೆಯಾಗಿದೆ. ಅದರಲ್ಲಿರುವ ಜ್ಞಾನ, ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಬಳಸಿದರೆ, ಅದರ ಭಾವಶಕ್ತಿಯನ್ನು ವಿಕಾಸಗೊಳಿಸಿದರೆ ಜಗತ್ತನ್ನೇ ಅರಿತು ಪ್ರೀತಿಸಬಲ್ಲೆವು. ಅಷ್ಟು ಮನಸ್ಸಿಗೆ ಬಲವಿದೆ. ಶರಣ ಮುದ್ದಣ್ಣ ಅಂಗವೇ ಭೂಮಿಯಾಗಿ, ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಬಿತ್ತ ಬಲಿತು, ಉಂಡು ಸುಖಿಯಾಗಿರಬೇಕೆಂದ ನಮ್ಮ ಕಾಮಭೀಮದನದ ಒಡೆಯನೇ ನಮ್ಮ ದೇವರು ಎಂದು ಜೀವ ಜಗತ್ತಿನ ಒಡೆಯ ನಿಸರ್ಗದೇವನನ್ನು ಮನಸ್ಸಿಗೂ ಹೋಲಿಸಿದ್ದಾರೆ. ನಮ್ಮ ಮನಸ್ಸಿನ ಭೂಮಿ ಹದಗೊಳಿಸಿ ಉತ್ತಮ ಬೀಜ ಬಿತ್ತಿ ಒಕ್ಕಲುತನ ಮಾಡಿದರೆ ಅಂತರಂಗ ಸ್ವಚ್ಛಗೊಳ್ಳುವುದು. ಅಂತರಂಗ ಸ್ವಚ್ಛಗೊಳಿಸುವುದು. ಅಸೂಯೆ, ಅಹಂಕಾರ, ದ್ವೇಷಗಳಿಂದ ಭೂಮಿ ಕೆಡಿಸಬಾರದು. ಇದನ್ನು ಸ್ವಚ್ಛಗೊಳಿಸುವುದು. ಅತಿಯಾಶೆ ಮಾಡದೆ ಅಂತರಂಗ ಸ್ವಚ್ಛಗೊಳಿಸಿ ಶರಣರು ಸಾಧನೆ ಮಾಡಿದರು. ಅಮೃತ ಫಲ ಪಡೆಯಲು ನಮ್ಮ ಮನಸ್ಸು ಹದಗೊಳಿಸಬೇಕು. ಅಂತರಂಗ ಭೂಮಿಯ ಮಾಲೀಕರೇ ನಾವು. ಹೀಗಾಗಿ ಎಲ್ಲರೂ ಒಕ್ಕಲಿಗರು. ಜ್ಞಾನ, ಶಾಂತಿ ಬೆಳೆ ಬೆಳೆಯಲು ಭೂಮಿ ಹದಗೊಳಿಸಬೇಕು. ಆಗ ವಿಶ್ವಾಸ, ಶ್ರದ್ಧೆ ಎಂಬ ಬೆಳೆ ಬೆಳೆಯುವುದು. ವಿಶ್ವಾಸ ಇದ್ದರೆ ಜೀವನ. ಶ್ರದ್ಧೆ ಅಲುಗಾಡಬಾರದು. ಒಕ್ಕಲಿಗ ಶ್ರದ್ಧೆಯಿಂದ ಒಕ್ಕುಲತನ ಮಾಡುತ್ತಾನೆ. ತಾನು ಬಿತ್ತಿದ ಬೀಜ ಮೊಳಕೆಯೊಡೆಯುವ ಭರವಸೆಯಿಂದ ಭೂಮಿ ಮೇಲೆ ವಿಶ್ವಾಸ ತಳೆಯುತ್ತಾನೆ. ತನ್ನ ಸಾಮರ್ಥ್ಯದ ಮೇಲೆ ವಿಶ್ವಾಸವಿರಬೇಕು. ಇಲ್ಲದಿದ್ದರೆ ಸಂದೇಹ, ಭಯ, ದುಃಖ ಹುಟ್ಟಿಸುತ್ತದೆ. ವಿಶ್ವಾಸದ ದೀಪ ಉರಿಯುವವರೆಗೆ ಮನೆ ಶಾಂತವಾಗಿರುತ್ತದೆ. ಕಲ್ಲು ಮಣ್ಣಿನಿಂದ ಬಿಲ್ಡಿಂಗ್ ಕಟ್ಟಬಹುದು. ಜನರು ಹೃದಯದಿಂದ ಮನೆತನ ತಾವೇ ಕಟ್ಟಿಕೊಳ್ಳಬೇಕು. ವಸ್ತುಗಳಿಂದ ಇದು ಕಟ್ಟಲಾಗದು. ನಮ್ಮ ಸುಂದರ ಭಾವಗಳಿಂದ ಕಟ್ಟಿದ ಮನೆಯೇ ಸ್ವರ್ಗ. ಶ್ರದ್ಧೆ ವಿಶ್ವಾಸದಿಂದ ಕಟ್ಟಬೇಕು. ಮನೆ ಯಾರಾದರೂ ಕಟ್ಟಬಹುದು. ಮನೆಗಳನ್ನು ಅಧಿಕಾರದಿಂದ ಕಟ್ಟಲಾಗದು. ಮನೆತನ ಪ್ರೇಮದ ಹೃದಯದಿಂದ ಕಟ್ಟಬೇಕು. ವಿಶ್ವದಲ್ಲಿ, ಭಗವಂತನಲ್ಲಿ, ನಮ್ಮೊಳಗೆ ವಿಶ್ವಾಸ ಬೇಕು. ಕಾಣುವ ವಸ್ತು, ಕಾಣದ ಭಗವಂತನಲ್ಲಿ ವಿಶ್ವಾಸ ಇಡಬೇಕು. ಬೆಳೆಯುವ ಶಕ್ತಿ ಭೂಮಿಯಲ್ಲಿರುತ್ತದೆ, ವಿಶ್ವಾಸ ಬೇಕು. ಇದರಿಂದ ಅನುಭವ, ಭಕ್ತಿ, ಶ್ರದ್ಧಾ ಭಾವ ವಿಕಾಸವಾಗುತ್ತದೆ. ಎಲ್ಲವನ್ನು ಪರೀಕ್ಷೆ ಮಾಡುವುದಾದರೂ ಹೇಗೆ? ಜಗತ್ತೇ ವಿಶ್ವಾಸದ ಮೇಲೆ ನಿಂತಿದೆ.